ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ಬರೆದಿರೋದು Geervani ಅವರು. ಬನ್ನಿ, ಸೇಮ್ ಚಾಪ್ಟರಿಂದ ನಮ್ಮ ಮುಂದಿನ ಕಾನ್ಸೆಪ್ಟನ್ನ ನೋಡೋಣ. ಚಾಪ್ಟರ್ ಹೆಸರು ಬಾಲ್ಯದ ಚಾಕ್ಲೇಟ್ ಕಹಿಯಾದರೆ. ಕಹಿಯಾದರೆ, ಓಕೆ. ಈಗ ನಾವು ಇದರಲ್ಲಿ ಇನ್ನೊಂದು ಕಾನ್ಸೆಪ್ಟ್ ನೋಡೋಣ. ನೋಡಿ, ಓವರಾಲ್ ಈ ಎಪಿಸೋಡ್ಸ್ಗಳಲ್ಲಿ ಏನೇನು ನೋಡ್ಕೊಂಡು ಬಂದ್ವಿ? ತಂದೆ ತಾಯಿಯ ಅಂದರೆ ನಮ್ಮ ಮೂಲ ಎಷ್ಟು ಇಂಪಾರ್ಟೆಂಟು, ಆಮೇಲೆ ತಂದೆ ತಾಯಿ ಜೊತೆಗೆ ನಮ್ಮ ಸಂಬಂಧ ಎಷ್ಟು ಮುಖ್ಯ, ಯಾಕೆ, ಆಮೇಲೆ ಯಾಕೆ ನಮಗೆ ಸಂಬಂಧಗಳು ಸರಿಯಾಗಿ ಇಲ್ಲ, ಆಮೇಲೆ ಈ ಥರ ಎಲ್ಲ ನರಳ್ತಾ ಇರೋದಕ್ಕೆ ತಂದೆ ತಾಯಿ ಏನನ್ನು ಇನ್ನು ತಿಳ್ಕೊಬೇಕಾಗಿದೆ, ಅದರಲ್ಲಿ ಸಾಕಷ್ಟನ್ನು ನಾವು ನೋಡಿದ್ವಿ. ಪೇರೆಂಟಿಂಗ್ ಸ್ಕಿಲ್ನ ಕೊರತೆ ಆಗಿರ್ಬೋದು, ಮಕ್ಕಳಿಂದ ಅತಿ ನಿರೀಕ್ಷೆ ಆಗಿರ್ಬೋದು, ನಿಯಂತ್ರಣ ಹಾಗೂ ದೈಹಿಕ ದೌರ್ಜನ್ಯ ಆಗಿರ್ಬೋದು, ಗೊತ್ತಿದ್ದು ಸುಮ್ಮನಿರೋದು, ಇದಿಷ್ಟನ್ನ ನೋಡಿದ್ವಿ. ಈಗ ನಮ್ಮ ಮುಂದಿನ ಕಾನ್ಸೆಪ್ಟ್ ಏನಂದರೆ ಅದೆಲ್ಲದಕ್ಕೂ ಒಂದು ಕನ್ಕ್ಲೂಷನ್ ಬರೋ ಅಂತಹ ಒಂದು ಟಾಪಿಕ್. ಇವಾಗ ಚೂರು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ, ಚೂರು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಏನು? ಯಾವ ತಂದೆ ತಾಯಿಗೂ ಮಕ್ಕಳನ್ನು ಕೆಟ್ಟದ್ದಾಗಿ ನಡೆಸಿಕೊಳ್ಳಬೇಕೆಂದಿರುವುದಿಲ್ಲ. ಇದು ಸತ್ಯ. ಪಾಪ ಯಾವ ಪೇರೆಂಟ್ಸ್ಗೂ ಮಕ್ಕಳಿಗೆ ಕಷ್ಟ ಕೊಡಬೇಕು ಅಂತ ಇರಲ್ಲ. ಅವರನ್ನು ಸಾಕಿ ಸಲಹಿ ಆರೋಗ್ಯ, ಹೊಟ್ಟೆ ಬಟ್ಟೆ ನೋಡಿಕೊಂಡು ಶಿಕ್ಷಣ ಕೊಟ್ಟು ಬೆಳೆಸಿದ್ದಾರೆಂದರೆ ಅವರಿಗೆ ಪ್ರೀತಿ ಇದೆ ಅಂತಾನೆ ಅರ್ಥ. ಆದರೆ ಪಾಪ ಅವರಿಗೆ ಪೇರೆಂಟಿಂಗ್ ಸ್ಕಿಲ್ ಇರೋದಿಲ್ಲ. ಇಲ್ಲಿ ತಂದೆ ತಾಯಿಯರು ತಾವು ಹೇಗೆ ಬೆಳೆದಿರುತ್ತೇವೆ, ತಮ್ಮ ಪಾಲನೆ ಪೋಷಣೆ ಹೇಗಾಗಿತ್ತು ಎಂಬುದರ ಆಧಾರದ ಮೇಲೆ ತಮ್ಮ ಮಕ್ಕಳನ್ನು ಬೆಳೆಸ್ತಾ ಇರ್ತಾರೆ. ಹೀಗಾಗಿ ತಮ್ಮ ಮಕ್ಕಳ ಅದೆಷ್ಟೋ ಭಾವನಾತ್ಮಕ ಅಗತ್ಯಗಳನ್ನು ಪೂರೈಸಲು ಅವರು ಸೋತೋಗ್ತಾರೆ. ಯಾಕಂದರೆ ಭಾವನೆಗಳಿಗೆ ಇವ್ರಿಗೇನೆ ಬೆಲೆ ಕೊಟ್ಟಿರಲ್ಲ, ಭಾವನೆಗಳಿಗೆ ಬೆಲೆ ಕೊಡಬೇಕು ಅಂತ ಇವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಪೇರೆಂಟ್ಸು ಅವರ ಮಕ್ಕಳ ಭಾವನೆಗಳಿಗೆ ಬೆಲೆ ಕೊಡೋಕ್ಕೆ ಇವ್ರಿಗೆ ಬರಲ್ಲ, ಯಾಕಂದರೆ ಇವ್ರಿಗೆ ಗೊತ್ತಿಲ್ಲ.
ಭಾವನಾತ್ಮಕ ಅಗತ್ಯಗಳನ್ನು ಪೂರೈಸೋಕ್ಕೆ ಸೋಲ್ತಾರೆ. ಜೆಸಿಕಾಳ ತಾಯಿ, ಈಗ ಅವರ ತಾಯಿ ಬಗ್ಗೆ ನೋಡೋಣ. ಅವಳ ತಂದೆಯಿಂದಾನೇ, ಅವರ ಅಪ್ಪ ಇಂದಾನೇ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ. ಎಲ್ಲವನ್ನು ಮೌನದಿಂದ ಸಹಿಸಿಕೊಂಡು ಬಂದಿರ್ತಾಳೆ. ಅವಳ ತಾಯಿಯು ಅವಳ ಪರ ನಿಲ್ಲೋದಿಲ್ಲ. ಅಂದರೆ ಜೆಸಿಕಾಳ ತಾಯಿಗೂ ಸ್ವಂತ ತಂದೆಯಿಂದ ಈ ಥರ ಪ್ರಾಬ್ಲಮ್ ಆಗಿದ್ರೂ ಜೆಸಿಕಾಳ ತಾಯಿಯ ತಾಯಿ ಕೂಡ ಸ್ಟ್ಯಾಂಡ್ ತಗೊಂಡಿರೋದಿಲ್ಲ. ಹೀಗಾಗಿ ಮುಂದೆ ತನ್ನ ಮಗಳ ಜೀವನದಲ್ಲೂ ಅದೇ ನಡೆದಾಗ ನೋಡಿ, ತಾಯಿಗಾಗಿರೋದೇ ಮಗಳಿಗೆ ಯಾಕಾಯಿತು? Because ತಾಯಿಯಲ್ಲಿರುವಂತಹ ವೈಬ್ರೇಷನ್ಸ್ ತಾಯಿ ಮಗುಗೆ ಅದೇ ಪಾಸ್ ಮಾಡಿ ಅದೇ ಥರದ ಜೀವನನ ಅವಳು ಮತ್ತೆ ಅವರ ಮಗಳ ಲೈಫಲ್ಲೂ ಕೂಡ ಅಟ್ರ್ಯಾಕ್ಟ್ ಮಾಡಿದ್ಲು. ಇದನ್ನು ನಾವು ಜನ್ರೇಷನಲ್ ಟ್ರಾಮಾ ಅಂತ ಹೇಳ್ತೀವಿ. ಪರಂಪರೆಯಿಂದ ಬಂದಂಥ, ನಮ್ಮ ಆ್ಯನ್ಸಿಸ್ಟರ್ಸಿಂದ ಬಂದಂತಹ ಕೆಲವು ಕರ್ಮಗಳನ್ನು ನಾವು ಆಧ್ಯಾತ್ಮದ ಪ್ರಕಾರ ಹೀಲ್ ಮಾಡ್ಕೋಬೋದು ಅಂತ ಏನು ಹೇಳ್ತೀವಿ, ಪಿತೃಪಕ್ಷ ಇವೆಲ್ಲ ಬಂದಿರೋದು ಜ್ಞಾನದ ಪ್ರಕಾರ ಅವರಿಗೆ thanks ಹೇಳಿ ಅವರ ಲೈಫ್ ಚೆನ್ನಾಗಿರಲಿ ಅಂತ ಪ್ರಾರ್ಥನೆ ಮಾಡಿ ಅವರಿಂದ ಆಶೀರ್ವಾದನ ತಗೊಂಡು ನಮ್ಮ ಜೀವನ ಮಾಡೋದಕ್ಕೆ ಪಿತೃಪಕ್ಷಗಳು ಅವೆಲ್ಲ ಒಂದು ಶಾಸ್ತ್ರ ಅಂತ ಮಾಡಿದ್ದಾರೆ. ಸೈಂಟಿಫಿಕಲಿ ಜನ್ರೇಷನಲ್ ಟ್ರಾಮಾ ಅಂತ ಕರೀತಾರೆ. ಜನ್ರೇಷನಲ್ ಟ್ರಾಮಾ ಅಂದರೆ ನನ್ನ ತಾತ ಹೇಗೆ ಬಿಹೇವ್ ಮಾಡ್ತಾಯಿದ್ರು, ಅವರಲ್ಲಿರೋ ನೆಗೆಟಿವ್ ಪಾಸಿಟಿವ್ ಎರಡೂ ಕೂಡ ಡೌನ್ಲೋಡ್ ಆಗಿರುತ್ತೆ ನನ್ನ ತಂದೆ ತಾಯಿಗೆ, ಅವರವರ ಅಪ್ಪ ಅಮ್ಮಂದು. ಸೇಮ್ ನನಗೆ ನಮ್ಮ ಅಪ್ಪ ಅಮ್ಮಂದು ನನಗೆ ಡೌನ್ಲೋಡ್ ಆಗುತ್ತೆ. ಈಗ ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ, ಈ ಜೀವನದಲ್ಲಿ ನಾನು ಎಚ್ಚರಿಕೆ ವಹಿಸಲಿಲ್ಲ ಅಂದರೆ, ನಾನು ಕಲೀಲಿಲ್ಲ ಅಂದರೆ, ನಾನು ಬದಲಾಗಲಿಲ್ಲ ಅಂದರೆ, ನಾನು ತಿಳ್ಕೊಳ್ಳಿಲ್ಲ ಅಂತ ಅಂದರೆ, ಸೇಮ್ ನಾನು ಕೂಡ ನನ್ನ ಮಗುಗೆ ಅದೇ ಡೌನ್ಲೋಡ್ ಮಾಡ್ತೀನಿ. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಡೌನ್ಲೋಡ್ ಮಾಡ್ತೀವಿ. ಓಕೆ, ಸೊ ಮತ್ತೆ ಆ ಮಗು ಏನಾಗುತ್ತೆ, ಸೇಮ್ ಸೈಕಲ್ ಆ್ಯನ್ಸಿಸ್ಟರ್ಸ್ದು ಹಾಗೆ ಕಂಟಿನ್ಯೂ ಆಗಿ ಜನ್ರೇಷನಲ್ ಟ್ರಾಮಾ ಆಗಿ ಉಳ್ಕೊಂಬಿಡುತ್ತೆ. ಸೊ ಇದು ನಾವು ಮೊದಲನೇದಾಗಿ ತಿಳ್ಕೊಬೇಕಾಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ನಾವು ನೋಡಬೇಕಾಗಿರೋದು ಪೇರೆಂಟಿಂಗ್ ಸ್ಕಿಲ್ ಕೊರತೆ. ಸೊ ಜನ್ರೇಷನಲ್ ಟ್ರಾಮಾನ ಬ್ರೇಕ್ ಮಾಡಿರಲ್ಲ. ಹಾಗೆ ಈ ತಾಯಿನೂ ಕೂಡ ಅದೇ ಥರದ ಲೈಫ್. ನೀವು ನೋಡಿ, ಅಪ್ಪ ಅಮ್ಮ ಅದು divorce ಆಯಿತು ಅಂದ್ಕೊಳ್ಳಿ, ಮಕ್ಕಳದು divorce ಆಗೋ ಚಾನ್ಸಸ್ ಇರುತ್ತೆ. ಅಪ್ಪ ಅಮ್ಮ ಮನೇಲಿ ಜಗಳ ಆಡ್ತಿರ್ತಾರೆ ಅಂದ್ಕೊಳ್ಳಿ, ಮಕ್ಕಳು ಕೂಡ ಜಗಳ ಆಡೋ ಚಾನ್ಸಸ್ ಇರುತ್ತೆ. ಓಕೆ, ಹಾಗೆ ನೀವು ಅಪ್ಪ ಅಮ್ಮ ಏನು ಹೇಳ್ತಾರೆ, ಒಬ್ರೊಬ್ರನ್ನ ಬ್ಲೇಮ್ ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ಮಕ್ಕಳು ಕೂಡ ಹಾಗೆ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೇಮ್ ಜನ್ರೇಷನಲ್ ಟ್ರಾಮಾ ಬಂದ್ಬಿಡುತ್ತೆ. ಹಾಗಾಗಿ ಆ ತಾಯಿ ಕೂಡ ಇದನ್ನೇ ಫೇಸ್ ಮಾಡಿದ್ದಿದ್ರಿಂದ, ಅವಳ ತಾಯಿನೂ ಅವಳ ಪರವಾಗಿ ನಿಂತಿಲ್ದಿದ್ದಿದ್ರಿಂದ, ಹೀಗಾಗಿ ಅವಳ ಮಗಳ ಜೀವನದಲ್ಲೂ ಅದೇ ನಡೀತು. ಏನು ಮಾಡೋದು ಅನ್ನೋ ಕೌಶಲ್ಯವೇ ಇರಲಿಲ್ಲ ಅವ್ರ ತಾಯಿಗೆ. ಮೊದಲೇ ತಾನು ಬಲಿಪಶು, ಈಗ ತನ್ನ ಮಗಳೂ ಬಲಿಪಶು ಆಗೋದನ್ನು ಕಂಡು ಕಾಣದಂತೆ ಇದ್ದು ಬಿಟ್ಟಿದ್ದಾಳೆ. ಕೆಲವು ಪ್ರಕರಣಗಳಲ್ಲಿ ಇದು ಉಲ್ಟಾ ಕೂಡ ಆಗ್ಬೋದು, ಕೆಲವೊಂದು ಉಲ್ಟಾ ಆಗ್ಬೋದು. ಹೇಗೆ ಅಂದರೆ, ತನಗಾಗಿದ್ದು ತನ್ನ ಮಕ್ಕಳಿಗಾಗಬಾರ್ದು ಅಂತ ಎದೆಗೆ ಎದೆ ಕೊಟ್ಟು ಹೋರಾಡಿದ ತಾಯಂದಿರು ಇದ್ದಾರೆ. ಇದನ್ನು ನಾವು ನೆನ್ಪಿಟ್ಕೊಬೇಕು. ಅಂಥವ್ರಿಗೆ ನಾವು ನಿಜವಾಗ್ಲೂ ಶ್ಲಾಘನೀಯ ಅಂತ ಹೇಳಬೇಕು. ಅಂದರೆ ನೋಡಿ, ಕೆಲವೊಂದು ಟೈಮು ಇದು ಉಲ್ಟಾ ಹೇಗಾಗತ್ತೆ. ಸೊ ತಾಯಿಗೆ ಈ ಥರ ಅನುಭವಿಸಿದ್ದೀನಿ ನಾನು, ನನ್ನ ಮಗಳಿಗೆ ಇದನ್ನು ಅನುಭವಿಸೋಕ್ಕೆ ಬಿಡಲ್ಲ ಅಂತ ಸ್ಟ್ಯಾಂಡ್ ತೊಗೊಳ್ಳೋ ತಾಯಿದಿರೂ ಇದ್ದಾರೆ. ಕೆಲವರಿಗೆ ಅದ್ರ ಆಪೋಸಿಟ್, ಲೈಕ್ ನನಗೂ ಅನುಭವಿಸಿದ್ದೀನಿ, ನನ್ನ ಮಗಳು ಅನುಭವಿಸ್ತಾ ಇದ್ದಾಳೆ, ಏನು ಮಾಡೋಕ್ಕಾಗತ್ತೆ ಅಂತ ಸುಮ್ಮನಿರೋರು ಇದ್ದಾರೆ. ಹಾಗಾಗಿ ಇದು ನಮ್ಮ ಮಕ್ಕಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ನಾವು ಅದನ್ನು ತಿದ್ಕೊಳ್ಳಿಲ್ಲ ಅಂದರೆ. ಇನ್ನು ಇದು ಶ್ರೀಮಂತ ಸುಕ್ಷಿತ ಕುಟುಂಬದಲ್ಲೂ ನಡೀತಾ ಇದೆ, ಬಡವರ ಕುಟುಂಬದಲ್ಲೂ ನಡೀತಾ ಇದೆ. ಔಪಚಾರಿಕ ಶಿಕ್ಷಣ ಪಡೆದಿದ್ದಾರೆ ಎಂದರೆ ಪೇರೆಂಟಿಂಗ್ ಸ್ಕಿಲ್ ಗೊತ್ತಿದೆ ಅಂತ ಅಲ್ಲ. ಅಕಾಡೆಮಿಕ್ ಎಜುಕೇಷನ್ ತೊಗೊಂಡು ಎಜುಕೇಟೆಡ್ ಫ್ಯಾಮಿಲಿಗಳಲ್ಲಿ ನಡೀತಿಲ್ಲ ಅಂತ ಅನ್ಕೊಂಬೇಡಿ, ಅಲ್ಲೂ ನಡೀತಾ ಇದೆ. ಪೇರೆಂಟಿಂಗ್ ಸ್ಕಿಲ್ ಅನ್ನೋದು ಅಕಾಡೆಮಿಕಲ್ಲಿ ಬರಲ್ಲ, ಶೈಕ್ಷಣಿಕ ಶಿಕ್ಷಣದಲ್ಲಿ ಬರಲ್ಲ, ಅದು ಜೀವನ ಶಿಕ್ಷಣದಲ್ಲಿ ಬರುತ್ತೆ. ಅದು ಗೊತ್ತಿದೆ ಅಂತ ಅನ್ಕೋಬೇಡಿ. ಉತ್ತಮ ಹುದ್ದೆಯಲ್ಲಿರುವ ತಂದೆ ತಾಯಿ, ಆದರೆ ಮಗನೋ ಮಗಳೋ ತಂದೆ ತಾಯಿಯೊಂದಿಗಿನ ವಿರಸಕ್ಕೆ ಆತ್ಮಹತ್ಯೆ ಮಾಡಿಕೊಂಡು ಬಿಡುತ್ತಾರೆ. ಎಷ್ಟೋ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ, ದೊಡ್ಡ ದೊಡ್ಡ ಆಫೀಸರ್ಸ್ಗಳು, ಅಂಥ ಮನೆಗಳಲ್ಲಿ ಮಕ್ಕಳು ಕೂಡ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅದು ಮೇಲ್ನೋಟಕ್ಕೆ ಕಂಡಷ್ಟು ಸರಳ ಇರೋದಿಲ್ಲ, ಒಳಗೆ ಬಹಳಷ್ಟು ನಡೀತಾ ಇರುತ್ತೆ. ಮಕ್ಕಳು ಜೀವನವನ್ನೇ ಕೊನೆಗೊಳಿಸುವ ತೀರ್ಮಾನಕ್ಕೆ ಬರುತ್ತಾರೆ ಅಂದರೆ ಆ ಮಕ್ಕಳ ದುರ್ಬಲ ಒಂದು ಏನು ದುರ್ಬಲ ಎಂದು ಸುಲಭಕ್ಕೆ ಹೇಳೋಕ್ಕಾಗಲ್ಲ. ಮಕ್ಕಳು ವೀಕ್, ಇವರು ಅವ್ರಿಗೆ ಎಮೋಷ್ನಲಿ ಸ್ಟ್ರಾಂಗ್ ಇರಲಿಲ್ಲ, ಸೂಸೈಡ್ ಮಾಡ್ಕೊಂಡ್ಬಿಟ್ಟ ಅಂತ ಹೇಳೋದಲ್ಲ. ಅವರು ಒಳಗಡೆ ಎಷ್ಟು ನಡೆದಿರಬಹುದು, ಮನೆಯೊಳಗೆ ತಿಳಿದೋ ತಿಳಿಯದೇನೋ ನಡೆದಿರುವ ದೌರ್ಜನ್ಯಗಳು ಇಂಥ ಪರಿಸ್ಥಿತಿಗಳನ್ನು ತಂದ್ಬಿಡುತ್ತೆ. ಬೆಳೆದ ಮಕ್ಕಳು ನೀವು ನನ್ನ ಅಲಕ್ಷ್ಯ ಮಾಡದಿರಿ ಎಂದು ದೂರಿದಾಗ ತಂದೆ ತಾಯಿ ಹತಾಶೆಗೊಳಗಾಗ್ತಾರೆ. ತಾವೇನು ಮಾಡಬೇಕಿತ್ತು ಎಂಬುದು ಅವರಿಗೆ ಗೊತ್ತಾಗುವುದಿಲ್ಲ. ಕಾರಣ ಪ್ರೀತಿ, ಕಾಳಜಿ, ಬೆಂಬಲಗಳನ್ನು ಅವರೇ ಅನುಭವಿಸುವುದಿಲ್ಲ. ಚಾಕ್ಲೇಟ್ ಸಿಹಿಯಾಗಿದೆ ಎಂದು ಪೇರೆಂಟ್ಸ್ಗೆ ಗೊತ್ತಿದ್ದರೆ ತಾನೇ ನಿಮಗೆ ತಿನ್ನಕ್ಕೆ ಕೊಡೋದು. ಚಾಕ್ಲೇಟ್ ಸಿಹಿಯಾಗಿರುತ್ತದೆ, ತಿಂದರೆ ಚೆನ್ನಾಗಿರುತ್ತದೆ ಎನ್ನೋದು ಅವರಿಗೇ ಗೊತ್ತಿಲ್ಲದಿದ್ದಾಗ ನಿಮಗೆ ಹೇಗೆ ತಾನೇ ಕೊಡಲು ಸಾಧ್ಯ? ತಮ್ಮ ಮಕ್ಕಳ ಜೊತೆ ಕಹಿ ಸಂಬಂಧಗಳನ್ನು ಸರಿಪಡಿಸಿಕೊಳ್ಳಲು ಕೌನ್ಸ್ಲಿಂಗ್ಗೆ ಬರುವ ವೃದ್ಧರು ತಮ್ಮ ಬಾಲ್ಯವನ್ನು ನೆನೆದು ಕಣ್ಣೀರು ಹಾಕ್ತಾರೆ. ಸತ್ಯ ಹೌದು, because ನಿಮಗೆ ಗೊತ್ತಿದೆ, ನಮ್ಮ ಪಾರ್ಟಿಸಿಪೆಂಟ್ ಅಂದರೆ ಇರೋರಿಗೆ ಗೊತ್ತಿದೆ. ಒಂದಿನ ಅವ್ರ ಹತ್ರ ಶೇರ್ ಮಾಡಿಸ್ತೀನಿ ನಾನು. ಒಬ್ಬರು ಲೇಡಿ, ಇವಾಗ ಅವ್ರಿಗೆ 60 ಇಯರ್ಸ್. ಈ ಥರ ಒಂದು ಸಫರಿಂಗಲ್ಲಿ ಒಂದು ಟೈಮಲ್ಲಿ ಬಂದಿದ್ರು ಅವರು 2021ರಲ್ಲಿ. ಇವಾಗಲೂ ನಮ್ಮ ಜೊತೆಲಿದ್ದಾರೆ, ತುಂಬ ಸಖತ್ತಾಗಿ ಜೀವನ ನಡೆಸ್ತಾ ಇದ್ದಾರೆ. ಅವರ ಮಕ್ಕಳಿಗೆ ಮದುವೆ ಮಾಡಿ ಸೊಸೆ ಜೊತೆಗೆಲ್ಲ ತುಂಬ ಅನ್ಯೋನ್ಯವಾಗಿ ಒಂದೇ ಮನೇಲಿ ಖುಷಿ ಖುಷಿಯಾಗಿದ್ದಾರೆ. ಅವ್ರು ಹೇಳ್ತಾರೆ, ನಮ್ಮನೆ ಸ್ವರ್ಗದ ಥರ ಇದೆ ನಾನೊಬ್ಳು ಬದಲಾಗಿದ್ದಕ್ಕೆ ಅಂತ. ಈಗ ಅವ್ರ ಸೊಸೆದಿರು ಕೂಡ ಕ್ಲಾಸ್ಗಳಲ್ಲಿ ಇದ್ದಾರೆ. ಓಕೆ, ಫುಲ್ ಫ್ಯಾಮಿಲಿ ಇದೆ. ಸೊ ತುಂಬ ಎಜುಕೇಟೆಡ್ ಫ್ಯಾಮಿಲಿ ಅದು. ಓಕೆ, ಸೊ ಈ ಥರ ಬಂದು ವೃದ್ಧರು ಬಾಲ್ಯನ ನೆನ್ಕೊಂಡು ಕಣ್ಣೀರು ಹಾಕೋರು ಇದ್ದಾರೆ. ತಮ್ಮನ್ನು ಹೇಗೆ ನಡೆಸ್ಕೊಳ್ಳಾಯಿತು, ತಮಗೇನೆಲ್ಲ ಕೊರತೆ ಆಯಿತು, ತಮಗೇನೇನು ಅನಿಸಿತ್ತು ಅನ್ನೋದನ್ನು ಈಗ ಹೇಳ್ಕೊಂಡು ಅಳೋರು ಇದ್ದಾರೆ. ನಮ್ಮ ಮಕ್ಕಳಿಗೆ ಹಾಗಾಗಬಾರ್ದು ಅಂತ ಎಷ್ಟೆಲ್ಲ ಮಾಡಿದೆ, ಆದರೂ ಕೂಡ ನಾನು ಇಷ್ಟವಿಲ್ಲ ಇಲ್ಲ ಏನು ಆದರೂ ಅವರಿಗೆ ನಾನು ಇಷ್ಟ ಇಲ್ಲ, ನನ್ನ ಮಕ್ಳಿಗೆ ಇದಾಗಬಾರ್ದು ಅಂತ ನಾನು ಏನೆಲ್ಲ ಮಾಡಿದ್ರೂ ಆ ಮಕ್ಕಳೇ ನನ್ನನ್ನು ದ್ವೇಷಿಸ್ತಾ ಇದ್ದಾರೆ. ಇಲ್ಲಿ ಆಗಿರೋದು ಇನ್ನೇನಿಲ್ಲ, ಲ್ಯಾಕ್ ಆಫ್ ಪ್ಯಾರೆಂಟಿಂಗ್ ಸ್ಕಿಲ್. ತಲೆಮಾರಿನಿಂದ ತಲೆಮಾರು ಹೊಸದೇನನ್ನೂ ಕಲಿತು ಮುಂದಿನ ತಲೆಮಾರಿನ ಜೀವನವನ್ನು ಸುಲಭಗೊಳಿಸುತ್ತದೆ. ಆದರೆ ಅದರರ್ಥ ಸರಿಯಾದ ಕೌಶಲ್ಯವನ್ನು ಕಲಿತರು ಎಂದಲ್ಲ. ಹೀಗಾಗಿ ಅಪೂರ್ಣತೆ ಎಂಬುದು ಹಾಗೆಯೇ ಉಳಿದು ಬಿಡುತ್ತದೆ. ನೋಡಿ, ಕೆಲವರು ನನ್ನ ಮಕ್ಕಳಿಗಾಗಿ ನನಗಾಗಿದ್ದು ನನ್ನ ಮಕ್ಳಿಗಾಗಬಾರ್ದು ಅಂತ ಸ್ಟ್ಯಾಂಡ್ ತಗೊಳ್ತಾರೆ. ಆದರೆ ಸ್ಕಿಲ್ ತಗೊಳ್ದೆ, ಸ್ಕಿಲ್ಲನ್ನು ಬೆಳೆಸ್ಕೊಳ್ದೆ ಅವ್ರು ಏನೇ ಸ್ಟ್ಯಾಂಡ್ ತಗೊಂಡ್ರೂ ಕೂಡ ಅದು ಪೂರ್ಣ ಆಗಲ್ಲ. ಸೊ ಕಲಿಕೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಇಷ್ಟು ಚೆನ್ನಾಗಿ ಹೇಳಿದ್ದಾರೆ ಆಥರ್ ಅಂದರೆ, ಇವ್ರ ಲೈಫಲ್ಲಿ, ಅವರ ಜೀವನದಲ್ಲಿ ಇವ್ರು ಎಷ್ಟು ಪೇನ್ ಅನುಭವಿಸಿರ್ಬೋದು, ಅದನ್ನು ಇವ್ರು ಹೇಗೆ ಕಂಡಿಡ್ಕೊಂಡಿರ್ಬೋದು, ಇವರು ಅದನ್ನು ಹೇಗೆ ರಿಯಲೈಸ್ ಮಾಡಿಕೊಂಡು ಅದರಿಂದ ಹೊರಗೆ ಬಂದು ಇವತ್ತು ಚೆನ್ನಾಗಿ ಬದುಕ್ತಾ ಇರ್ಬೋದು. ಜಸ್ಟ್ ಇಮ್ಯಾಜಿನ್ ಮಾಡಿ. ನಿಜಕ್ಕೂ ಹೇಳ್ತೀನಿ, ಇವ್ರು ಯಾವುದೋ ಒಂದು ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಂಡು ಇಲ್ಲಿ ಹೇಳ್ತಾ ಇರೋದು ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅವರ ಸ್ವತಃ ಅನುಭವಗಳನ್ನು ಅವರು ಏನು ಹೇಳ್ತಾರೆ, ಒಳ್ಳೆ ರೀತಿಯಲ್ಲಿ ಅವ್ರು ಅದನ್ನು ಬದಲು ಮಾಡಿಕೊಂಡು ಅವ್ರು ನೋಡಿರುವಂಥ ಜಗತ್ತನ್ನು ಅವ್ರು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸೊ ಎಷ್ಟು ಇಂಪಾರ್ಟೆಂಟ್ ಇದೆ ಇವತ್ತು ಕಲಿಕೆ ಅನ್ನೋದು. ಮೊನ್ನೆ ಆರ್ಜೆ ರಾಜೇಶ್ ಅವರ ವಿಡಿಯೋದಲ್ಲಿ ಒಂದು ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ನನ್ನ ಕ್ಲಾಸಲ್ಲೂ ಹೇಳ್ದೆ, ಏನು ನಿಮ್ಮ ಭಾವನೆಗಳಿಗೊಂದು ಶಾಲೆಗೆ ಸೇರ್ಕೊಳ್ಳೋಕ್ಕೆ 10,000 ಕೊಡಬೇಕಾ ನಾವು ಅಂತ ಕಳಿಸಿದ್ರು. ನಾನು ಹೇಳ್ದೆ, ಇಲ್ಲ ಅದು ತುಂಬ ಕಡಿಮೆ ಆಯಿತು, ಇನ್ನೂ ಜಾಸ್ತಿ ಇದೆ ನಮ್ಮ ಫೀಸ್ ಅಂತ ಹೇಳ್ದೆ, ನಾನು ಅಲ್ಲೇ ಹೇಳ್ದೆ. ಆ್ಯಂಡ್ ನಾನು ಅವ್ರನ್ನ ಒಂದು ಪ್ರಶ್ನೆ ಕೇಳಿದೆ, ನೀವೇ ಹೇಳಿ, ಲಾಯರ್ ಹತ್ರ ಹೋಗಿ ನಾವು divorce ಕೊಡೋದಕ್ಕೆ ದುಡ್ಡನ್ನ ಎಷ್ಟು ಖರ್ಚು ಮಾಡ್ತಾ ಇದ್ದೀವಿ, ಅದು ಖರ್ಚಲ್ವಾ? ಆರೋಗ್ಯ ಹಾಳು ಮಾಡಿಕೊಂಡು ಹಾಸ್ಪಿಟಲ್ಗೆ ದುಡ್ಡು ಹಾಕ್ತಾ ಇದ್ದೀವಲ್ವಾ, ಅದು ಖರ್ಚಲ್ವಾ? ಓಕೆ, ಮಾನಸಿಕವಾಗಿ ನೋವನ್ನು ಅನುಭವಿಸಿ ಏನೇನೋ ಮೆಡಿಸಿನ್ಸ್ಗಳಿಗೆ ದುಡ್ಡು ಕೊಡ್ತಾ ಇದ್ದೀವಲ್ವಾ, ಅದು ಖರ್ಚಲ್ವಾ? ಅಡಿಕ್ಷನ್ಸ್ಗೆ ಒಳಗಾಗಿ ನಾವು ನೋವನ್ನು ಮರಿಬೇಕು ಅಂತ ಕುಡಿಯೋದಕ್ಕೆ, ಸ್ಮೋಕ್ಗೆ, ಈ ಥರ ತುಂಬ ಜನ ಅಡಿಕ್ಷನ್ಸ್ಗೆ ಹೋಗ್ತಿದ್ದಾರಲ್ವಾ, ಅದು ಖರ್ಚಲ್ವಾ? ಕಲಿಯೋದಕ್ಕೆ ಕೊಡೋ ಫೀಸು ಮಾತ್ರ ಜಾಸ್ತಿ ಖರ್ಚು ಅಂತ ಮಾತಾಡೋರು ಒಂದು ಸಲ ಜ್ಞಾನದಿಂದ ಯೋಚನೆ ಮಾಡಿ, ನಾವು ಖರ್ಚು ಮಾಡ್ತಾ ಇದ್ದೀವಾ, ಹೂಡಿಕೆ ಮಾಡ್ತಾ ಇದ್ದೀವಾ ಅಂತ. ಇದನ್ನು ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ಯಾರಿಗೆ ಜ್ಞಾನದ ಅರಿವಿದೆ ಅವರಿಗೆ ಇದರ ಮಧ್ಯದಲ್ಲಿರುವಂತಹ ಡಿಫ್ರೆನ್ಸ್ನ ಅರ್ಥ ಮಾಡ್ಕೊಳ್ಳುವಂಥ ಜ್ಞಾನ ಅರಿವು ಇರುತ್ತೆ. ಹಾಗೆ ನಾನು 11 ವರ್ಷಗಳ ಹಿಂದೆ ಇದೆಲ್ಲ ಖರ್ಚು ಅಂದ್ಕೊಳ್ತಾ ಇದ್ದೆ, ಆದರೆ ನಿಜವಾದ ಖರ್ಚು ನಾನು ಹಾಸ್ಪಿಟಲ್ಗೆ ಖರ್ಚು ಮಾಡ್ತೀನಿ ಅಲ್ಲ, ನೋವು ಅನುಭವಿಸ್ತೀನಿ ಅಲ್ವಾ, ಇದಕ್ಕಿಂತ ಖರ್ಚಲ್ಲ. ಜ್ಞಾನಕ್ಕೆ ಕೊಡೋದು ಯಾವತ್ತಿದ್ರೂ ಹೂಡಿಕೆ, ಅದು ಇನ್ವೆಸ್ಟ್ಮೆಂಟ್. ಅದರಿಂದ ನಾನು ಖುಷಿಯಾಗೇ ಇರ್ತೀನಿ. ಅಂದರೆ ಕಲಿಯೋದು ಎಷ್ಟು ಇಂಪಾರ್ಟೆಂಟ್. ಇವತ್ತು ಯಾರು ಬೆಳೀತಿದ್ದಾರೆ ಅಂದರೆ ಯಾರು ಕಲಿತಿದ್ದಾರೆ ಅವರು. ಎಗೇನ್ 2026 ಹತ್ರ ಬರ್ತಿದೆ, ಈಗಲಾದರೂ ನಿರ್ಧಾರ ಮಾಡಿ ಒಂದು ಸ್ವಲ್ಪ ಎಚ್ಚೆತ್ಕೊಳ್ಳಿ. ಹಬ್ಬಗಳಿಗೆ ಖರ್ಚು ಮಾಡೋ ದುಡ್ಡು, ಶಾಪಿಂಗಿಗೆ ಖರ್ಚು ಮಾಡೋ ದುಡ್ಡು, ಒಂದು ಟ್ರಿಪ್ಗೆ ಹೋದರೆ ಖರ್ಚು ಮಾಡೋ ದುಡ್ಡು, ಎಷ್ಟೊಂದು ದುಡ್ಡುಗಳು ನೀವು ಎಲ್ಲೆಲ್ಲೋ ಖರ್ಚು ಮಾಡೋದನ್ನು ಒಂದು ಸ್ವಲ್ಪ ಉಳಿತಾಯ ಮಾಡಿ ನಿಮ್ಮ ಜ್ಞಾನಕ್ಕೆ ಕೊಡಿ. ಈ 2026 ಆದ್ರೂ ಅಟ್ಲೀಸ್ಟ್ ಒಂದು ವರ್ಷ ನೀವು ನಿಮ್ಮ ಜ್ಞಾನದ ಮೇಲೆ, ನಿಮ್ಮ ಜೀವನದ ಮೇಲೆ, ಇಷ್ಟು ವರ್ಷ ಬೇರೆಯವ್ರ ಲೈಫ್ ನೋಡಿದ್ದೀರಾ, ಈಗ ಸ್ವಲ್ಪ ನಿಮ್ಮ ಕನ್ನಡಿ ಇಟ್ಕೊಂಡು ನಿಮ್ಮ ಲೈಫ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಡೆಫಿನೆಟ್ಲಿ ನಾವು ಈ ಎಲ್ಲ ಪ್ರಾಬ್ಲಮ್ಸಿಂದ ಹೊರಗಡೆ ಬರ್ಬೋದು. ಸೊ ಅಷ್ಟು ಬ್ಯೂಟಿಫುಲ್ ಆಗಿ ಇಲ್ಲಿ ಹೇಳಿದ್ದಾರೆ. So thank you so much skill ಬಗ್ಗೆ ಇಷ್ಟು ಇಷ್ಟು ಸ್ಟ್ರಾಂಗಾಗಿ ಅರ್ಥ ಮಾಡಿಸ್ತಾ ಇರೋದಕ್ಕೆ. ಸೊ ಇದಿಷ್ಟರಲ್ಲೂ ನಿಮ್ಗೆ ಏನು ಅರ್ಥ ಆಯಿತು ಇವತ್ತು, ಚೂರು ಅರ್ಥ ಮಾಡ್ಕೊಳ್ಳಿ ಅನ್ನೋ ಕಾನ್ಸೆಪ್ಟಲ್ಲಿ ಏನು ಅರ್ಥ ಆಯಿತು ಅಂತ ನೋಡಿ. ಆ್ಯಂಡ್ ನಾಳೆ ನಾವಿನ್ನೂ ಏನೆಲ್ಲ ಮಾಡಬಹುದು ಅನ್ನೋದನ್ನು ತಗೊಳ್ಳೋದ್ರ ಮೂಲಕ, ತಿಳ್ಕೊಳ್ಳೋದ್ರ ಮೂಲಕ ಇನ್ನಷ್ಟು ಕ್ಲಾರಿಟಿ ತಗೊಳ್ಳೋಣ ಈ ಕಾನ್ಸೆಪ್ಟ್ಗೆ. Thank you.